ನಮಸ್ತೆ ವೀಕ್ಷಕರೇ, ಫಸ್ಟ್ ಅರ್ತ್ ಫೌಂಡೇಶನ್ ಇಂದ ಗಂಗಾಧರ್ ಮಾತಾಡ್ತಾ ಇರೋದು. ಇಲ್ಲಿ ಒಂದು ತೋಟಕ್ಕೆ ಬಂದಿದ್ದೀವಿ. ಇದು ಅವ್ರನ್ನೇ ಕೇಳೋಣ, ಯಾವ ಊರು ಅಂತ ಅಂದ್ಬಿಟ್ಟು, ಯಾವ ಜಿಲ್ಲೆ ಎಲ್ಲನೂ ಹೇಳಿ ದಯವಿಟ್ಟು.
ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕು, ರಾಮಗಿರಿ ಹೋಬಳಿ, ಎನ್ಜಿಹಳ್ಳಿ ಪೋಸ್ಟು, ಗೋಲ್ರಳ್ಳಿ ಕ್ಯಾಂಪು ನಮ್ಮೂರು.
ಹಾಂ, ಗೊಳಗಳ್ಳಿ ಕ್ಯಾಂಪು.
ಹ್ಞೂ, ಕ್ಯಾಂಪ್. ನಮ್ಮ ಪುಟ್ಟಸ್ವಾಮಿ.
ತಮ್ಮ ಹೆಸರು? ಪುಟ್ಟಸ್ವಾಮಿ ಅಂದ್ಬಿಟ್ಟು. ಇದು ಯಾರ ತೋಟ?
ಚನ್ನಬಸಪ್ಪ.
ಚನ್ನಬಸಪ್ಪರ ತೋಟ. ಇಲ್ಲಿ ಏನಾಗಿದೆ ಅಂತ ಅನ್ನುವಂಥದ್ದು, ಈ ಗಿಡ ಏನಾಗಿದೆ ನಿಮ್ಮ ಪ್ರಕಾರ?
ಅದು ಕೊಳೆ ರೋಗ.
ಕೊಳೆ ರೋಗ ಹೊಂಟೋಗಿದೆಯಾ ಅದು?
ಹಾಂ, ಹೌದು, ಕೊಳೆ ರೋಗ.
ನಮ್ಗೆ ನಾವು ಇಡಮುಂಡ್ಗಿ ರೋಗ ಅಂತಲೂ ಹೇಳ್ತೀವಿ, ಕೊಳೆ ರೋಗ ಅಂತಲೂ ನೀವು ಹೇಳ್ತೀರಾ ಇದ್ರೆ.
ಹ್ಞೂ ಹ್ಞೂ
ಆದರೆ ಇದು ಕಂಪ್ಲೀಟಾಗಿ ಹೋಯ್ತು ಅಂತ ಇದು.
ಹ್ಞೂ, ಹೋದಂಗೆ ಅದು.
ನಾನು ಹೇಳ್ತಾ ಇರೋದೇನಪ್ಪ ಅಂದರೆ, ಈ ಗಿಡ ನಿಮಗೆ ಅದ್ದೂರಿಯಾಗಿ ಬರುತ್ತೆ.
ಹ್ಞೂ ಹ್ಞೂ
ಬರೀ ಕೇವಲ ನೀವು ಎರಡರಿಂದ ಮೂರು ತಿಂಗಳು ಕೊಡುವಷ್ಟರೊಳಗೆ ಇದ್ರ ಚಾಯ್ಸೆ ಚಾಯ್ಸೆ ಬೇರೆ ಥರ ಆಗುತ್ತೆ, ಗೊತ್ತಾಯ್ತಾ?
ಹ್ಞೂ ಹ್ಞೂ
ಇದ್ರ ಜೊತೆಗೆ ಇನ್ನೊಂದು ಗಿಡ ಅಲ್ಲಿದ್ದು ಸ್ವಲ್ಪ ಜೂಮ್ ಮಾಡಿ ತೋರಿಸಿ ಸರ್ ಅದನ್ನ.
ಹ್ಞೂ
ಆ ಗಿಡನೂ ಕೂಡ ನೋಡಿ, ಅದು ಸುಳಿ ಎಲ್ಲ ಒಂಟೆ ಹೋಗಿದೆ, ಅದು ಇದಕ್ಕಿಂತ ಸೊತೋಗಿದೆ ಅದು, ಅದು ಕೂಡ ಬರ್ತದೆ ಅಂತ ಹೇಳ್ತೀವಿ.
ಹ್ಞೂ, ಸುಳಿ. ಹೌದು ಹೌದು. ಹ್ಞೂ
ಇದೇ ಜಾಗದಲ್ಲಿ ಮತ್ತೆ ಎರಡು ತಿಂಗಳು ಬಿಟ್ಕೊಂಡು ಮತ್ತೆ ಒಂದು ವಿಡಿಯೋ ಮಾಡೋಣ.
ಹ್ಞೂ ಹ್ಞೂ, ಆಯ್ತು.
ಇನ್ನೇನು ಬೇರೆ ಏನು ಬೇಡ, ಫಸ್ಟ್ ಅರ್ತ್ ಬಳಸಿ ನಾವು ಹೇಳಿದ ಪದ್ಧತಿಲಿ ನೀವು ವ್ಯವಸಾಯ ಮಾಡಿ.
ಹ್ಞೂ ಹ್ಞೂ ಹ್ಞೂ
ಈಗ ಅದನ್ನ ನಿಮ್ಮ ಉಳುಮೆ ಆಗ್ಬೋದು ಅಥವಾ ಇನ್ನೊಂದು ಆಗ್ಬೋದು, ಅದೆಲ್ಲನ ಬಿಟ್ಟು ನಾವು ಹೇಳಿದ ಪ್ರಕಾರ ನೀವು ಮಾಡಿದಾಗ ಅದ್ದೂರಿ ರಿಸಲ್ಟ್ ಕೊಡೋಕ್ಕೆ ನಾವಿದ್ದೀವಿ.
ಹ್ಞೂ
ಇನ್ನೇನು ಖರ್ಚಿಲ್ಲ. ಇದಕ್ಕೇನಪ್ಪ ಅಂತಂದರೆ, ಇದು ರೋಗ ಬಂದಿದೆ ಅಂದ್ಬಿಟ್ಟು ಇದಕ್ಕೆ ಸಪ್ರೇಟಾಗಿ ಏನು ನಾವೇನು ಔಷಧಿ ಕೊಡಲ್ಲ.
ಹ್ಞೂ, ಔಷಧಿ ಹಾಕಲ್ಲ. ಹ್ಞೂ ಹ್ಞೂ
ಇಲ್ಲಿ ಕೊಡ್ತಾ ಇರೋದು ಏನಪ್ಪ ಅಂತ ಅಂದರೆ, ನಾವು ಏನು ಕೊಡ್ತಾ ಇದೀವೋ ಅದನ್ನು ಒಂದು ಲೀಟ್ರ್ ಜಾಸ್ತಿ ಕೊಡ್ತೀವಿ, ಮೂರು ರೂಪಾಯಿ ಜಾಸ್ತಿ ಆಯ್ತದೆ ಅಷ್ಟೇ ಅದಕ್ಕೆ.
ಹ್ಞೂ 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 ಹ್ಞೂ
ಹಾಂ, ಕೊಡಿ, ಒಳ್ಳೇದಾಗುತ್ತೆ. ಇದು ಮಾಡ್ತೀನಿ. ಸರ್, ನಮ್ಮ ಸರ್ರು ಕೂಡ ಬಂದಿದ್ದಾರೆ, ಕಿರಣ್ ಸರ್ ಅವರನ್ನು ಕೂಡ ಇದು ಮಾಡಿಕೊಂಡು.
ಹ್ಞೂ ಹ್ಞೂ.
ಸರ್ ಹೇಳಿ ಸರ್.
ಎಲ್ರಿಗೂ ನಮಸ್ಕಾರ, Kiran Prakash ಮಾತಾಡೋದು. ಸರ್, ಇವಾಗ ಒಂದು ಕೆಲವೊಂದು ಪ್ರಶ್ನೆ ಕೇಳ್ತೀನಿ ನಾನು. ಇವಾಗ ನೀವು ಏನೇನು ಪದ್ಧತಿ ಮಾಡ್ತಾ ಇದ್ರಿ ಇಷ್ಟು ವರ್ಷ?
ನಾವು ಬೇಸೆ ಹೊಡಿತಿದ್ವು, ಆಮೇಲೆ ಔಷಧಿ ಹೊಡಿತಿದ್ವು, ಸೀಮೆ ಗೊಬ್ಬರನೂ ಹಾಕ್ತಾಯಿದ್ವು, ದನಿ ಗೊಬ್ಬರ, ಸೀಮೆ ಗೊಬ್ಬರ ಎಲ್ಲನೂ ಮಾಡಿದ್ವಿ.
ಹಾಂ ಹ್ಞೂ ಎಲ್ಲ ಕೆಮಿಕಲ್ ಕೆಮಿಕಲ್ ಮಾಡ್ತಾಯಿದ್ರಿ, then ಎಲ್ಲನೂ ಆಗ್ತಾಯಿದ್ರಿ. ಸೊ ಇಲ್ಲಿ ಫಸ್ಟ್ ಆಫ್ ಆಲ್ ಇಲ್ಲಿ ನೀವು ಬಾಣ್ಲಿ ಹೊಡಿತಾ ಇದ್ರಿ ಅಂತ ಹೇಳಿದ್ರು.
ಹ್ಞೂ, ಬಾಣಲಿ ಇವತ್ತು ಹೊಡಿಯೋದು, ಬಾಣಲಿನೇ ಹೊಡಿತಿದ್ವಿ.
ಸೊ ಬಾಣ್ಲಿ ಹೊಡಿತೀರಾ?
ಹೌದು, ಒಂದು ನಾಲ್ಕೈದು ಸರಿ ಆದರೂ ಜಾಸ್ತಿನೇ ಆಗುತ್ತೆ.
ಎಷ್ಟು ತಿಂಗ್ ವರ್ಷಕ್ಕೆ ಎಷ್ಟು ಸತಿ ಬಾಣ್ಲಿ ಹೊಡಿತೀರಾ ಸರ್? ನಾಲ್ಕೈದು ಸತಿ ಬಾಣ್ಲಿ ಹೊಡಿತೀರಾ. ಸೊ ಇವಾಗ ನೀವು ಕಂಪ್ಲೀಟ್ ಸಾವಯವಗೆ.
ಹುಲ್ಲಾದಂಗೆ ಹುಲ್ಲಾದಂಗೆ ಹೊಡಿತಾ ಇದೀವಿ.
ಸೊ ವೀಕ್ಷಕರೇ ನೋಡ್ಬೋದು, ಇವರು ಕಂಪ್ಲೀಟು ಇವಾಗ ಕೆಮಿಕಲ್ ಫಾರ್ಮಿಂಗ್ ಪದ್ಧತಿಯಲ್ಲಿ ಮಾಡ್ತಾ ಇದ್ದಿದ್ದು, ಅಂದರೆ ಸೀಮೆ ಗೊಬ್ಬರ, ಗೌರ್ಮೆಂಟ್ ಗೊಬ್ಬರ ಹಾಕಿ ಮಾಡ್ತಾ ಇದ್ದಿದ್ದು.
ಹ್ಞೂ ಹ್ಞೂ,
ಇವಾಗ ನಮ್ಮ ಬಗ್ಗೆ ಹೇಗೆ ಗೊತ್ತಾಯ್ತು ನಿಮಗೆ?
ನಿಮ್ಮ ಬಗ್ಗೆ ಮೊಬೈಲಾಗೆ ನೋಡ್ಕೊಂಡು.
ಯೂಟ್ಯೂಬಲ್ಲಿ ನೋಡಿ ಚನ್ನಬಸಪ್ಪ ಸರ್ ಅವರು ಫೋನ್ ಮಾಡಿ ಕರೆದ್ರು.
ಹಾಂ, ಹ್ಞೂ, ಹೌದು.
ಸೊ ಇಲ್ಲಿ ಬಂದಿದ್ದೀವಿ ನಾವು.
ಹ್ಞೂ
ಸೊ ಇವಾಗ ನಾನು ಹೇಳೋದು ಇಷ್ಟೇ, ಕೆಲವೊಂದು ಪದ್ಧತಿ ನೀವು ಫಾಲೋ ಮಾಡಬೇಕಾಗುತ್ತೆ. ವೀಕ್ಷಕರೇ, ನೀವು ನೋಡ್ಬೋದು, ಫಸ್ಟು ಯಾವತ್ತು ನೀವು ಆಲ್ರೆಡಿ ಚೆನ್ನಾಗಿ ಫಲ ಬರ್ತಾರ ಅಂತವರು ನೀವು ತುಂಬ ಇಂಪಾರ್ಟೆಂಟ್ ಅರ್ಥ ಮಾಡ್ಕೊಳ್ಳಿ. ರೋಟೋವೇಟ್ ಮಾಡಿ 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 ಇವಾಗ ಭೂಮಿ ಎಲ್ಲ ಹಾಳಾಗಿದೆ.
ಹ್ಞೂ
ನಾನು ಹೇಳೋದು ಟ್ರ್ಯಾಕ್ಟ್ರ್ ಬರಲೇಬಾರ್ದು. ಸೊ ನಾಲ್ಕು ಥರ ನೀವು ಇಂಪಾರ್ಟೆಂಟು ನೀವು ನೋಡ್ಕೊಬೇಕಾಗಿರೋದು. ಫಸ್ಟು ಸೆಣಬು ಹಾಕ್ವಿ, ಇಪ್ಪತ್ತೈದು ಕೆ ಜಿ ಸೆಣಬು ಹಾಕ್ಬೇಕು ಒಂದು ಎಕರೆಗೆ.
ಹ್ಞೂ ಹ್ಞೂ
ಒಂದು ಎಕರೆಗೆ ಇಪ್ಪತ್ತೈದು ಜಿ ಇಪ್ಪತ್ತೈದು ಕೆ ಜಿ ಸೆಣಬು ಹಾಕಿದ್ಮೇಲೆ ನಲ್ವತ್ತೈದು ದಿನ ಆದಮೇಲೆ ನಿಮಗೆ ಐದು ಅಡಿ ಆರು ಅಡಿ ಬೆಳೆಯುತ್ತೆ.
ಹ್ಞೂ ಹ್ಞೂ
ಸೊ ಐದು ಅಡಿ ಆರು ಅಡಿ ಬೆಳೆದ್ಮೇಲೆ ವೀಕ್ಷಕರೇ, ನೀವು ಮಾಡಬೇಕಾಗಿರೋದು ಟ್ರ್ಯಾಕ್ಟ್ರ್ ಬರಬಾರ್ದು ನಿಜ, ಆದರೆ ನೀವು ಕಾಳು ಎರಚ್ಬಿಟ್ಟು ಒಂದ್ಸತಿ ನೀವು ರೋಟೋವೇಟ್ರ್ ಮಾಡಲೇಬೇಕಾಗುತ್ತೆ.
ಹ್ಞೂ
ಯಾಕಂದರೆ ನೀವು ಕಂಟಿನ್ಯೂಸ್ ಆಗಿ ಇಷ್ಟು ವರ್ಷ ರೋಟೋವೇಟ್ರ್ ಮಾಡ್ತಾನೆ ಇದ್ದೀರಲ್ಲ.
ಮಾಡ್ತಾಯಿದ್ದೀವಿ, ಹೌದು.
ಸೊ ಲಾಸ್ಟ್ ಕೊನೆಯದಾಗಿ ನೀವು ಒಂದ್ಸತಿ ಕಾಳು ಎರಚ್ಬಿಟ್ಟು ಸೆಣಬು ಇವಾಗ ಹಾಕಿದ್ದಾರೆ, ಕಾಳು ಎರಚ್ಬಿಟ್ಟು ನೀವು ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ಫಲವತ್ತಾದ ಇದು ಗೊಬ್ಬರದ ಗಿಡ ಅಂತಲೇ ಕರೆಯೋದು.
ಹ್ಞೂ ಹ್ಞೂ ಹ್ಞೂ
ನೋಡ್ಬೋದು, ಸೆಣಬು ಮತ್ತು ಡೈಂಚ್ ಹಾಕಿದ್ರು ಓಕೆ,
ಸೆಣಬು
ಹ್ಞೂ ಡ್ರೈನ್ ಒಂದು ಸರಿ ಅದು ಒಂದು ಸರಿ
ಸೆಣಬು ಹಾಕಿದ್ರು ಓಕೆ. ಸೊ ಇದು ಗೊಬ್ಬರದ ಗಿಡ ಅಂತಲೇ ಏನಕ್ಕೆ ಹೇಳೋದು ಅಂದರೆ, ಇದು ಬೇರಲ್ಲಿ ನಿಮಗೆ ನೈಟ್ರೋಜನ್ ಫಿಕ್ಸ್ ಮಾಡೋ ಅಂತ ರೈಬೋಸಿಯಮ್, ಹಾಂ ಅಲಸಂದೆನೂ ಹಾಕ್ಬೋದು.
ಇಲ್ಲ ಇದೆ ಅಲ್ಲಿ ಸಂಜೆನೂ ಹಾಕ್ತೀವಿ.
ರೈಸೋಬಿಯಮ್ ಅಂತ ಒಂದು ಬ್ಯಾಕ್ಟೀರಿಯಾ ಇರುತ್ತೆ, ತೋರಿಸ್ತೀನಿ ನಿಮಗೆ ನಾನು ಬೇರಲ್ಲಿ.
ಇಲ್ಲ ಬೆಟ್ಟ ಉಗುರು ನಿಮಗೆ ಯಾಕೆ ಕಿತ್ಕೊಡೋಣ. ಹ್ಞೂ
ಬೇರಲ್ಲಿ ಇನ್ನು ಎಷ್ಟು ದಿನ ಆಯ್ತು ನೀವು ಹಾಕಿ?
ಇಲ್ಲೇ ಬಂದು ಕಾಣ್ತಾ ಇದೆಯಲ್ಲ ಸರ್?
ಇಲ್ಲ ಗಂಟು ಇವ
ಹ್ಞೂ
ಹೌದು,
ಸೊ ನೀವು ನೋಡ್ಬೋದು, ನಿಮಗೆ ಇಲ್ಲಿ ಕ್ಲೋಸಪ್ ಅಲ್ಲಿ ಕಾಣ್ತಾ ಇದೆ ಅನ್ಸುತ್ತೆ. ಇದೇನು ಚಿಕ್ಕ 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 ಉಂಡುಂಡೆ ಥರ ಇದೆ ಗಂಟು, ಅದು ನಿಮಗೆ ರೈಸೋಬಿಯಂ ಬ್ಯಾಕ್ಟೀರಿಯಾ.
ಗಂಟು
ವೈಟು.
ಸೊ ನಿಮಗೆ ಏನು ಈ ರೈಸೋಬಿಯಂ ಬ್ಯಾಕ್ಟೀರಿಯಾ ಅಂತಿದೆ, ಈ ಬ್ಯಾಕ್ಟೀರಿಯಾ ನಿಮಗೆ ಗಾಳಿಯಲ್ಲಿರೋ ಅಂಥ ನೈಟ್ರೋಜನ್ನ ತಗೊಂಡು ನಿಮಗೆ ಒಂದು ಸಿಂಬಯೋಟಿಕ್ ಸಿಸ್ಟಮಲ್ಲಿ ನಿಮಗೆ ಭೂಮಿಯಲ್ಲಿ ನಿಮಗೆ ನೈಟ್ರೋಜನ್ನ ಫಿಕ್ಸ್ ಮಾಡುತ್ತೆ.
ವೈಟ್ ಇದೆ.
ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೋಡ್ಬೋದು, ಇದು ನಿಮಗೆ ಏನಿದೆಲ್ಲ ಇದೆ ಉಂಡುಂಡೆ ಥರ, ಅದು ನಿಮಗೆ ನೈಟ್ರೋಜನ್ ಫಿಕ್ಸ್ ಮಾಡುತ್ತೆ. ಸೊ ಈ ರೈಸೋಬಿಯಂ ಅನ್ನೋ ಬ್ಯಾಕ್ಟೀರಿಯಾ ಈ ಗಾಳಿಲಿರೋ ಅಂಥ ನೈಟ್ರೋಜನ್ನ ತಗೊಂಡು ಒಂದು ಸಿಂಬಯೋಟಿಕ್ ಸಿಸ್ಟಮಲ್ಲಿ ಭೂಮಿಗೆ ಮೂವತ್ತು ಟನ್ನು ನೈಟ್ರೋಜನ್ನ ಫಿಕ್ಸ್ ಮಾಡುತ್ತೆ.
ಹ್ಞೂ ಮೂವತ್ತು
ಎಷ್ಟು? ಮೂವತ್ತು ಟನ್ ಗೊಬ್ಬರ ಅಂಗಡಿಗಾದ್ರೆ ಎಷ್ಟಾಗುತ್ತೆ ಅಲ್ವಾ?
ಅಂಗಡಿಯಾಗ ಆಗತ್ತೆ ಬಿಡಪ್ಪ.
ಮೂವತ್ತು ಟನ್ನು.
ಹ್ಞೂ
ಸೊ ಆಮೇಲೆ ಈ ಗೊಬ್ಬರದ ಏನಿದೆ ಹಸಿರಲೆ ಗೊಬ್ಬರ, ನಲ್ವತ್ತೈದು ದಿನ ಆದಮೇಲೆ ನೀವು ಈ ಬ್ಯಾಕ್ಟೀರಿಯಾ ನೈಟ್ರೋಜನ್ ಮೂವತ್ತು ಟನ್ ಗೊಬ್ಬರ ಮಣ್ಣಲ್ಲಿ ಫಿಕ್ಸ್ ಮಾಡೋದಲ್ದೇನೆ ನಾವು ಇದನ್ನ ನಾವು ರೋಟೋವೇಟ್ರ್ ಮಾಡಿದಾಗ ಇದರ ಅಂಶ ಫುಲ್ಲು ಭೂಮಿಗೆ ಸೇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ತಿರ್ಗಾ ನೀವು ಇಪ್ಪತ್ತೈದರಿಂದ ಮೂವತ್ತು ಟನ್ನು ಗೊಬ್ಬರ ನೀವು ಭೂಮಿಗೆ ಹಾಕ್ದಂಗೆ ಆಗುತ್ತೆ.
ಹ್ಞೂ
ಸೊ ಈ ತಾಜಾ ಏನಾಗುತ್ತೆ ನಿಮಗೆ ಅಲ್ಲೇ ಕಳಿಯುತ್ತೆ.
ಹ್ಞೂ
ಸೊ ಅಲ್ಲೇ ಕಳಿಯಾದಾಗ ನಿಮಗೆ ಅಲ್ಲೇ ಅವೈಲಬಲ್ ಫಾರ್ಮಲ್ಲಿ ನಮ್ಮ ಬ್ಯಾಕ್ಟೀರಿಯಾಸು ಅದು ಎಲ್ಲ ಥರ ಹಾಂ ಕೊಳಿಯೋದಲ್ಲ, ಕಳಿಬೇಕು.
ನಮ್ಮ ಜನ ಕೊಳೆಯುತ್ತೆ ಅಂತ ಹೇಳ್ತಾರೆ ಸರ್, ಕೊಳೆಯುದಲ್ಲ ಕಳಿಯುದು.
ಹ್ಞೂ
ಸೊ ಕಳೆದಾಗ ಏನಾಗುತ್ತೆ ನಿಮಗೆ ಭೂಮಿಲಿ ನಮ್ಮ ಬ್ಯಾಕ್ಟೀರಿಯಾಸ್ ನಾವೇನು ಹೇಳ್ತಾ ಇದ್ದೀರಿ, ನಮ್ಮ ಪದ್ಧತಿ ಫಾಲೋ ಮಾಡ್ತೀರಾ, ಅದೆಲ್ಲ ನಿಮಗೆ ನ್ಯೂಟ್ರಿಷನ್ನು ಗಿಡಕ್ಕೆ ಅವೈಲಬಲ್ ಫಾರ್ಮಲ್ಲಿ ತಂದುಕೊಡುತ್ತೆ. ಇನ್ನೇನು ನಾವು ಮ್ಯಾಜಿಕ್ ಮಾಡ್ತಾ ಇಲ್ಲ, ನಾವು ಯಾವುದೋ ಔಷಧಿ ಕೊಡ್ತಾ ಇಲ್ಲ, ನಾವು ಮಾಡ್ತಾ ಇರೋದು ಭೂಮಿ ಫಲವತ್ತತೆ ಮಾಡ್ತಾ ಇದ್ದೀರಿ. ಸೊ ದಯವಿಟ್ಟು ಫಾಲೋ ಮಾಡಿ. ಟ್ರ್ಯಾಕ್ಟ್ರ್ ಒಳಗಡೆ ಬರಬಾರ್ದು. ಇದು ಬೆಳೆದ ಮೇಲೆ ನೀವೇನು ಮಾಡಿ, <clears throat> weed cutter, ವೀಟ್ ಕಟ್ರಲ್ಲಿ ಫುಲ್ಲು ನೀವು ನೀಟಾಗಿ ಎಲ್ಲ ಅದನ್ನು ವೀಟ್ ಕಟ್ರಲ್ಲಿ ಹೊಡೆದಾಗ ಈ ಎಲ್ಲ ತ್ಯಾಜ್ಯಗಳು ಅಲ್ಲೇ ಭೂಮಿ ಮೇಲೆ ಬಿದ್ದಾಗ ಅದು ಒಣಗಿ ಅಲ್ಲೇ ಗೊಬ್ಬರ ಆಗುತ್ತೆ.
will ಕಟ್ರಿ ಕಸ. ಹ್ಞೂ ಹ್ಞೂ
ಸೊ ನಮ್ಮದು ಎಲ್ಲ ಬುಡದಲ್ಲಿ ಏನು ಸರ್, ಬುಡದಲ್ಲಿ ನೀವು ಏನು ಮಾಡಬೇಕಂದ್ರೆ ಸಿಕ್ಕಾಬಟ್ಟೆ ನೀವು ಎಲ್ಲ ತ್ಯಾಜ್ಯಗಳನ್ನು ಸುತ್ತ ಹಾಕಬೇಕು.
ಕೊಳ್ಳೆ ಕೊಳ್ಳೆ ಕೊಳ್ಳೆ.
ಸೊ ಎಲ್ಲ ಬುಡದಲ್ಲಿ ನಿಮಗೆ ಏನು ಗರಿ ಪರಿ ಮೊಟ್ಟೆ ಕಾಯಿ ಏನೇನು ವೇಸ್ಟ್ ಬರುತ್ತೆ ಅದೆಲ್ಲದನ್ನು ನೀವು ಬುಡದಲ್ಲಿ ಹಾಕ್ಬೇಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಬುಡದಲ್ಲಿ ಹಾಕಿ ತಿಂಗಳ ತಿಂಗಳ ನಾವು ಹೇಳ್ದಂಗೆ ನಮ್ಮ ಡೋಸೇಜ್ ಕೊಟ್ಟರೆ ಹಂಡ್ರೆಡ್ ಪರ್ಸೆಂಟ್ ಚಾಲೆಂಜ್ ಮಾಡ್ತಾ ಇದ್ದೀನಿ. ಇದು ನೋಡ್ಬೋದು ನೀವು ಈ ಗಿಡ ಈ ಗಿಡನ ನಾವು ಹಂಡ್ರೆಡ್ ಪರ್ಸೆಂಟ್ ಸಾಲ್ವ್ ಮಾಡ್ತೀನಿ. ಇದೇನು ನಿಮಗೆ ಇಡಮುಂಡಗಿ ರೋಗ ಬಂದು ಫುಲ್ಲು ಮುಗಿದಿದೆ ಏನ್ ಸರ್?
ಹೌದು,
ಇವಾಗೇನು ನಿಮ್ ಗ್ಯಾರಂಟಿ ಇದೆ ಅದು ಬರುತ್ತೆ ಅಂತ?
ಈಗ ಇದಕ್ಕೆ ಮರಕ್ಕೆ ಗ್ಯಾರಂಟಿ ಇಲ್ಲ, ಕಲಾರ ಹೋಗೈತೆ.
ಗ್ಯಾರಂಟಿ ಇಲ್ಲ. ಇದು ಏಯ್ಟಿ ಪರ್ಸೆಂಟ್ ಹೋಗಿದೆ, ಅದು ನೈಂಟಿ ಪರ್ಸೆಂಟ್ ಹೋಗಿದೆ ಆ ಗಿಡ.
ಹೌದು ಹೌದು, ಅದೆಲ್ಲ ಅದು ಅದು
ನೈಂಟಿ ಎಲ್ಲ ನಮ್ಮ ನೈಂಟಿ ಫೈವ್ ನೈ ನೈಂಟಿ ಏಯ್ಟ್ ಹೊಂಟೋಗಿದೆ.
ನೈಂಟಿ ಏಯ್ಟ್ ಹೊಂಟೋಗಿದೆ.
ಅದ ನಿಲ್ಲತ್ತೆ, ಯಾವ ಕಾರಣಕ್ಕೂ ಸತ್ತಿಲ್ಲ.
ಯಾವ ಕಾರಣಕ್ಕೂ ಬರಲ್ಲ. ನಾನು ವೀಕ್ಷಕರೇ ಚಾಲೆಂಜ್ ಚಾಲೆಂಜ್ ಚಾಲೆಂಜ್, ನಾಲ್ಕು ತಿಂಗಳು ಬಿಟ್ಕೊಂಡು ಇದೇ ತೋಟಕ್ಕೆ ಬರ್ತೀರಿ, ಇದೇ ಗಿಡದ ಮುಂದೆ ಇವ್ರ ಮುಂದೆ ನೀವು ನಿಂತ್ಕೊಂಡು ಮಾತಾಡೋಣ. ಎಲ್ಲ ಗಿಡದ ಮೇಲೆ ಡಿಪೆಂಡು, ಎಷ್ಟು ಡ್ಯಾಮೇಜ್ ಆಗಿದೆ ಅದ್ರ ಮೇಲೆ ಡಿಪೆಂಡು. ಇದಕ್ಕೆ ನೀವು ಬೇರೆದಕ್ಕೆಲ್ಲ ಒಂದು ಲೀಟ್ರ್ ಹಾಕಿ ಅಂತೀರಿ, ಇದಕ್ಕೆ ನೀವು ಮೂರು ಲೀಟ್ರ್ ಹಾಕಿ ಇಲ್ಲ ಐದು ಲೀಟ್ರ್ ಹಾಕಿ, ನಾಲ್ಕು ಡೋಸ್ ಕೊಡಿ, ಹಂಡ್ರೆಡ್ ಪರ್ಸೆಂಟ್ ಹೊಸ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲರೂ ಕೆಮಿಕಲ್ ಫಾರ್ಮಿಂಗ್ ಬಿಡಿ, ಸಾವಯವ ಕೃಷಿ, NATURAL FARMING ಬನ್ನಿ. ನಿಮಗೆ ಗೊತ್ತು ಸಿಕ್ಕಾಪಟ್ಟೆ ಕ್ಯಾನ್ಸರ್ ಜಾಸ್ತಿ ಆಗ್ತಾ ಇದೆ. ಔಷಧಿ ಹೊಡೆಯೋರ್ಗೂ ಕ್ಯಾನ್ಸರು, ರೈತರಿಗೆ ಸಿಟಿಲಿರೋರ್ಗೆ ಅಷ್ಟೇ ಅಲ್ಲ ಕ್ಯಾನ್ಸರು, ಇವತ್ತಿನ ದಿನ ರೈತರಿಗೂ ಕ್ಯಾನ್ಸರ್ ಬರ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ನಮ್ಮ ತಾಯಿಗೆ ಕ್ಯಾನ್ಸರ್ ಬಂದ ಮೇಲೆ ನಾನು ಈ ಫೀಲ್ಡಿಗೆ ಬಂದಿದ್ದು. ಸೊ ಏನಕ್ಕೆ ಕ್ಯಾನ್ಸರ್ ಬರ್ತಿದೆ ಅಂದರೆ ಮೇಯ್ನು ನಮ್ಮ ತರಕಾರಿ, ನಾವು ತಿಂತಾ ಇರೋಂಥ ಫುಡ್ಡು, ಲೈಫ್ ಸ್ಟೈಲು.
ನಾವು ತಿಂತಾ ಇರುವಂಥ ಫುಡ್ಡು.
ನಾವು ತರಕಾರಿ ಎಷ್ಟು ಔಷಧಿ ಹೊಡಿತಾರೆ ಅಂತ ನೀವೇನಾದ್ರು ಹೋಗಿ ನೋಡಿದ್ರೆ ವೀಕ್ಷಕರೇ, ದೈವ ದೇವರಾಣೆ ನೀವು ತಿನ್ನಲ್ಲ ಆ ತರಕಾರಿನ.
ಎಲ್ಲ ಔಷ್
ಸೊ ಪ್ರತಿಯೊಂದು ಒಂದೊಂದೇ ಸ್ಟೆಪ್ ಬೈ ಸ್ಟೆಪ್ ಬರ್ತಾ ಇದ್ದೀರಿ.
ಹ್ಞೂ
ಇವಾಗ ಇಲ್ಲಿ ಅಡಿಕೆ ಗಿಡ ಇದೆ. ಸೊ ರೈತರಿಗೆ ಸ್ಪ್ರೇ ಮಾಡೋರ್ಗೂ ಬರುತ್ತೆ ಕ್ಯಾನ್ಸರು, ಅದು ವಾಸನೆ ತಗೊಳಕ್ಕಾಗಲ್ಲ, ಅಷ್ಟು ಡೇಂಜರು.
ಅದೇ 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 ಹೌದು ಹೌದು.
ಸೊ ಹಾಗಾಗಿ ಪ್ರತಿಯೊಬ್ಬರು NATURAL FARMING ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಆಯ್ತು.
ನಮಸ್ಕಾರ ಸರ್.